ಯುವ ದಂಪತಿಗಳಿಬ್ರು ತಾವು ಕೊಂಡಂತ ಹೊಸ ಮನೆಗೆ ಶಿಫ್ಟ್ ಆಗ್ತಾರೆ ಮರುದಿನ ಬೆಳಗ್ಗೆ ಇಬ್ರು ಕೂತು ಬ್ರೇಕ್ಫಾಸ್ಟ್ ಮಾಡೋ ಟೈಮಲ್ಲಿ ಹೆಂಡತಿ ಪಕ್ಕದ ಮನೆ ಹೆಂಗಸು ಬಟ್ಟೆ ಒಣಗಾಕೋದನ್ನ ನೋಡ್ತಾಳೆ ಆ ಬಟ್ಟೆಗಳನ್ನ ನೋಡಿ ಆ ಹೆಂಗಸ್ಗೆ ಬಟ್ಟೆ ಕ್ಲೀನ್ ಆಗಿ ವಾಶ್ ಮಾಡಕ್ಕೆ ಬರೋದಿಲ್ಲ ಬಟ್ಟೆಯಲ್ಲಿ ಕೊಳೆ ಹಾಗೆ ಇದೆ ಆಕೆಗೆ ಬಟ್ಟೆ ಒಗಿಯೋಕೆ ಬರಲ್ಲ ಅವಳು ಒಳ್ಳೆ ಸೋಪ್ ಪೌಡರ್ ತಗೋಬೇಕು ಅನ್ಸುತ್ತೆ ಅಂತ ಹೇಳ್ತಾಳೆ ಇದನ್ನೆಲ್ಲ ಗಂಡ ಸೈಲೆಂಟ್ ಆಗಿ ಕೇಳಿಸ್ಕೊಂಡು ಸುಮ್ನೆ ಆಗ್ತಾನೆ ಪ್ರತಿ ಸರಿ ಪಕ್ಕದ ಮನೆ ಹೆಂಗ್ಸು ಬಟ್ಟೆ ಒಣಗಾಕ್ಬೇಕಾದ್ರೆ ಹೆಂಡತಿ ಅದೇ ರೀತಿ ಕಮೆಂಟ್ ಮಾಡ್ತಾನೆ ಇರ್ತಾಳೆ ಒಂದು ತಿಂಗಳ ನಂತರ ಹೆಂಡತಿ ಕಿಟಕಿಯಿಂದ ಮತ್ತೆ ನೋಡಿದಾಗ ಅವಳಿಗೆ ಬಹಳ ಸರ್ಪ್ರೈಸ್ ಆಗತ್ತೆ ಯಾಕೆ ಅಂದ್ರೆ ಅವತ್ತು ಬಟ್ಟೆಗಳೆಲ್ಲ ತುಂಬಾ ಕ್ಲೀನ್ ಆಗಿರತ್ತೆ ಗಂಡನಿಗೆ ಹೇಳ್ತಾಳೆ ನೋಡಿ ಕೊನೆಗೂ ಆ ಹೆಂಗ್ಸು ಕಲ್ತ್ ಬಿಟ್ಟಿದ್ದಾಳೆ ಅಂತ ಅದಕ್ಕೆ ಗಂಡ ರಿಪ್ಲೈ ಮಾಡ್ತಾನೆ ಇವತ್ ಬೇಗ ಎದ್ದು ನೀನ್ ನೋಡೋ ಆ ಕಿಟಕಿ ಗ್ಲಾಸ್ ಗಳನ್ನ ಕ್ಲೀನ್ ಮಾಡಿದೀನಿ ಇಷ್ಟು ದಿನ ನಿನಗೆ ಕಾಣ್ತಾ ಇದ್ದ ಕೊಳೆ ಬಟ್ಟೆದಲ್ಲ ನಮ್ಮ ಕಿಟಕಿ ಇದು ಅದೇ ತರ ನಮ್ ಲೈಫ್ ಅಲ್ಲಿ ವಾಟ್ ವೆನ್ ವಾಚಿಂಗ್ ಅದರ್ಸ್ ನಾವು ನೋಡೋ ಕಿಟಕಿಯ ಕ್ಲಾರಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ ಸೊ ಡೋಂಟ್ ಬಿ ಸೋ ಕ್ವಿಕ್ ಟು ಜಡ್ಜ್ ಅದರ್ಸ್ ಯಾವಾಗ ನಮ್ಮ ಮನಸ್ಸೆಂಬ ಕಿಟಕಿಯ ಗಾಜು ಕೋಪ ಹೊಟ್ಟೆ ಕಿಚ್ಚು ನೆಗೆಟಿವಿಟಿ ಅಥವಾ ಅಪೂರ್ಣಗೊಂಡ ಆಸೆಗಳಿಂದ ಕೂಡಿರುತ್ತೋ ಆಗ ನಾವು ಇನ್ನೊಬ್ರನ್ನ ಹಾಗೆ ನೋಡ್ತೀವಿ ಯು ಸಿ ಜಡ್ಜಿಂಗ್ ಪರ್ಸನ್ ಡಸ್ ನಾಟ್ ಡಿಫೈನ್ who they are it defines who you are take care bye